ಅಮೆರಿಕವು ಚೈನಾದ ಮೇಲೆ ನೂರರಷ್ಟು ತೆರಿಗೆಯನ್ನು ಹೇರುತ್ತೇನೆ ಅಂತಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಆದರೆ ಇದರ ಹಿಂದಿರುವಂತಹ ಉದ್ದೇಶ ಚೈನಾದ ಆರ್ಥಿಕ ಪ್ರಗತಿಯನ್ನು ಸಹಿಸದೇ ಇರುವಂತದ್ದು, ಮತ್ತೆ ಅವರ ಮಧ್ಯೆ ಇರುವಂತಹ ಏನು ಟ್ರೇಡ್ ಡೆಫಿಷಿಟ್ ಇದೆಯಲ್ಲ ಅದನ್ನ ಕಡಿಮೆ ಮಾಡ್ಕೊಳ್ಬೇಕು, ಅದನ್ನ ಬಗ್ಗಿಸಬೇಕು ಅನ್ನುವಂಥ ತಂತ್ರಗಾರಿಕೆ ಅನ್ನೋದು ಬಳಸ್ತಾ ಇದೆ. ಇದು ಯಾವುದಕ್ಕೂ ಹೆದರೋದಿಲ್ಲ ಅಂತಾನೆ ಯಾವಾಗ್ಲೂ ಅದು ತೋರ್ಸ್ಕೊಂತ ಬಂದಿದೆ. ಹಾಗೇನೆ ಯಾಕೆ ಅಂತಂದ್ರೆ ಅವ್ರ ಹತ್ರ ಇರುವಂತ ರೇರ್ ಅರ್ತ್ ಮೆಟಲ್ಸ್ ಏನಿದೆಯಲ್ಲ ಅದು ಯಾರ ಬಳಿಯಲ್ಲಿಯೂ ಸಿಗೋದಿಲ್ಲ. ಹಾಗಾಗಿ ಈ ರೀತಿಯಾದಂತ ಅಮೆರಿಕದ ಬೆದರಿಕೆಗಳಿಗೆ ಮಹಾಶಕ್ತಿಯಾದಂತ China ಹೆದರುವ ಮಾತೇ ಇಲ್ಲ ಎನ್ನುವಂಥದ್ದು ಇವತ್ತು ನೋಡ್ತಾ ಹೋಗ್ಬೋದು. ಭಾರತದ ಸರದಿ ಆಯ್ತು, ಈಗ ಮತ್ತೆ ಚೈನಾದ ಸರದಿ. ಇನ್ನೊಂದು ವಿಷಯ ಗೊತ್ತಾ, ಚೈನಾದ ರೀತಿಯಲ್ಲೇ ಜಪಾನ್ನ ಮೇಲೆ ಹೆದರಿಸಿದ್ದಕ್ಕೆ ಜಪಾನ್ನವರು ಐನೂರ ಐವತ್ತು ಬಿಲಿಯನ್ ಡಾಲರ್ಗಳನ್ನ ಅಮೆರಿಕದಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಅವರು ಹೇಳಿದಂತ ಕ್ಷೇತ್ರದಲ್ಲಿಯೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಈ ರೀತಿ ಹೆದರಿಸುವ ತಂತ್ರವನ್ನ ಅಮೆರಿಕ ಇವತ್ತು ಯಾವತ್ತು ಯಾವಾಗ್ಲೂ ಬಳಸ್ತಾನೆ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ.